ತೆಗೀರಿ ಅಪ್ಪಾಜಿ, ಡೋರ್ ತೆಗೀರಿ.
ಹಂಗಲ್ಲಿ ಇಸ್ರು ನಿಂತ್ ಬಿಟ್ರಲ್ಲ, ಆ ಮಂದಿ ಅಡ್ಡಾಡಕರ ಬಿಡ್ತಿರಲ್ಲ ಎಲ್ಲಾರನು.
ಕಾಲ್ ಕೊಡ್ರಿ.
ನಮಸ್ಕಾರ. ಹಾ, ಇಲ್ಲೇ ಮಾಡಲ್ಲ. ಡ್ರೆಸ್ ಮೇಲೆ ಮಾಡಬಾರ್ದ ಮಗನ, ಡ್ರೆಸ್ ಮೇಲೆ ನಮಸ್ಕಾರ ಮಾಡ.
ಕಾಳ್ತಾರ್ರಿ, ಕಾಳ್ತಾರ್ರಿ.
ಏ, ಯಾ ಜಗತ್ಗಳಿಗೆ ಮಾಡಬಾರ್ದಲೇ ಡ್ರೆಸ್ ಮೇಲೆ, ಹುಚ್ಚ ನನ್ ಮಗನ.
ಅಪ್ಪಾಜಿ ಮಾಡಕ್ ತಪ್ಪೇನಿಲ್ಲ.
ಏ, ನಾ ಅಂತ ಸ್ವಾಮಿ ಅಲ್ಲ. ನಮ್ದು ಏನಿದ್ರು ಲೈವ್ ಲೈವ್ ಸ್ವಾಮಿಗಳು ಅದೀವಿ ನಾವು. ಕರೆಕ್ಟನ? ಸೆಲೆಕ್ಟ್ ಹೊಡಿ ಇನ್ನ. ಆದ್ರ ನಮಸ್ಕಾರ ಮಾಡಬಾರ್ದು. ತಗೋ, ಆಶೀರ್ವಾದ ತಗೋ. ಒಲೆ ತಗೋ.
ಬರ್ರಿ ಸರ್, ಸೂಪರ್ ಸರ್.
ತಗೋ ತಗೋ, ಕಳಿಬಾರ್ದು ಇವನ್ನ. ನೀವೇನು ಅನ್ಕೊಂತೀರಿ ಎಲ್ಲ ಆಕೈತಿ ಮಕ್ಕಳ. ಆಶೀರ್ವಾದ ಮಾಡಿ ನೋಡ. ಇವ್ನ ಖರ್ಚು ಮಾಡಬೇಡ್ರಿ.
ಗುರು ಬಾ ಮುಂದೆ ಗುರು.
ಮತ್ತೆ ಖರ್ಚು ಮಾಡಿದ್ರೆ ಹೋಗ್ತೀರಿ ನೋಡಿ. ಇದು ಅವ್ನ ಬ್ಯಾರೆ ಇಟ್ಟು ಮನ್ಯಾಗ ನಾ ಏನು ಕೊಟ್ಟಿರ್ತೀನಿ, ಯಾವಾಗ ಕೊಟ್ರು ಅವ್ನು ತೆಗ್ದು ಇಡ್ರಿ, ಒಂದು ಆಸ್ತಿ ಆಕೈತಿ ಮಕ್ಕಳ ನಿಮ್ಗೆ. ಮತ್ತೇನ್ಲೇ ಟುಮ್ ನನ್ನ ಮಗನ.
ತೆಗೀರಿ ಅಪ್ಪಾಜಿ, ಡೋರ್ ತೆಗೀರಿ.
ಹಂಗಲ್ಲಿ ಇಸ್ರು ನಿಂತ್ ಬಿಟ್ರಲ್ಲ, ಆ ಮಂದಿ ಅಡ್ಡಾಡಕರ ಬಿಡ್ತಿರಲ್ಲ ಎಲ್ಲಾರನು.
ಕಾಲ್ ಕೊಡ್ರಿ.
ನಮಸ್ಕಾರ. ಹಾ, ಇಲ್ಲೇ ಮಾಡಲ್ಲ. ಡ್ರೆಸ್ ಮೇಲೆ ಮಾಡಬಾರ್ದ ಮಗನ, ಡ್ರೆಸ್ ಮೇಲೆ ನಮಸ್ಕಾರ ಮಾಡ.
ಕಾಳ್ತಾರ್ರಿ, ಕಾಳ್ತಾರ್ರಿ.
ಏ, ಯಾ ಜಗತ್ಗಳಿಗೆ ಮಾಡಬಾರ್ದಲೇ ಡ್ರೆಸ್ ಮೇಲೆ, ಹುಚ್ಚ ನನ್ ಮಗನ.
ಅಪ್ಪಾಜಿ ಮಾಡಕ್ ತಪ್ಪೇನಿಲ್ಲ.
ಏ, ನಾ ಅಂತ ಸ್ವಾಮಿ ಅಲ್ಲ. ನಮ್ದು ಏನಿದ್ರು ಲೈವ್ ಲೈವ್ ಸ್ವಾಮಿಗಳು ಅದೀವಿ ನಾವು. ಕರೆಕ್ಟನ? ಸೆಲೆಕ್ಟ್ ಹೊಡಿ ಇನ್ನ. ಆದ್ರ ನಮಸ್ಕಾರ ಮಾಡಬಾರ್ದು. ತಗೋ, ಆಶೀರ್ವಾದ ತಗೋ. ಒಲೆ ತಗೋ.
ಬರ್ರಿ ಸರ್, ಸೂಪರ್ ಸರ್.
ತಗೋ ತಗೋ, ಕಳಿಬಾರ್ದು ಇವನ್ನ. ನೀವೇನು ಅನ್ಕೊಂತೀರಿ ಎಲ್ಲ ಆಕೈತಿ ಮಕ್ಕಳ. ಆಶೀರ್ವಾದ ಮಾಡಿ ನೋಡ. ಇವ್ನ ಖರ್ಚು ಮಾಡಬೇಡ್ರಿ.
ಗುರು ಬಾ ಮುಂದೆ ಗುರು.
ಮತ್ತೆ ಖರ್ಚು ಮಾಡಿದ್ರೆ ಹೋಗ್ತೀರಿ ನೋಡಿ. ಇದು ಅವ್ನ ಬ್ಯಾರೆ ಇಟ್ಟು ಮನ್ಯಾಗ ನಾ ಏನು ಕೊಟ್ಟಿರ್ತೀನಿ, ಯಾವಾಗ ಕೊಟ್ರು ಅವ್ನು ತೆಗ್ದು ಇಡ್ರಿ, ಒಂದು ಆಸ್ತಿ ಆಕೈತಿ ಮಕ್ಕಳ ನಿಮ್ಗೆ. ಮತ್ತೇನ್ಲೇ ಟುಮ್ ನನ್ನ ಮಗನ.
ಏನು?